ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು ಒಂದು ರುಚಿಕರವಾದ ರೆಸಿಪಿ ಶೇಂಗಾ ಉಂಡೆ. ಶೇಂಗಾ ಅಥವಾ ನೆಲಗಡಲೆ, ಕಡಲೆಕಾಯಿ ಏನು ಬೇಕಾದ್ರೆ ಹೇಳ್ಬೋದು. ಶೇಂಗಾ ಉಂಡೆಯ ಒಂದು ರೆಸಿಪಿನ ನಾನು ಹಾಗೆ ಓರಲ್ಲಾಗಿ ಹೇಳ್ತೀನಿ. ಶೇಂಗಾ ಎಷ್ಟು ಒಳ್ಳೆಯದಂತ ದಿನನಿತ್ಯ ನಮಗೆ ಬೇಕೇ ಬೇಕು. ಅಡುಗೆ ಎಣ್ಣೆ ಶೇಂಗಾ ಎಣ್ಣೆ ಉಪಯೋಗಿಸ್ತೀವಿ. ಹಾಗೆ ಶೇಂಗಾ ಒಂದು ಎಲ್ಲ ಪೋಷಕಾಂಶ ಇರುವಂಥ ಒಂದು ಆಹಾರ ಪದಾರ್ಥ. ಹಾಗೆ ಇದನ್ನು ನಾವು ನಾನಾ ಥರ ಎಲ್ಲ ಪಲಾವು, ಚಿತ್ರಾನ್ನ, ಮತ್ತು ಒಂದು ಮಂಡಕ್ಕಿ ಮಾಡೋದಾಗಲಿ, ಅವಲಕ್ಕಿ ಎಲ್ಲದಕ್ಕೂ ಒಂದಿಷ್ಟು ಒಂದೊಂದು ಹಿಡಿ ಈ ಶೇಂಗಾ ಬೀಜವನ್ನು ನಾವು ಹಾಕ್ತೀವಿ. ಹಾಗೆ ಈ ಉಂಡೆ ಒಂದು ಮಾಡೋದ್ರಿಂದ ಎಲ್ಲ ಶುಭ ಸಮಾರಂಭಗಳಿಗೆ ಮನೆಯಲ್ಲೇ ಇಟ್ಟು ತಿನ್ನುವಂಥ ಒಂದು ಸಿಹಿ ತಿಂಡಿ ಇದು, ಸಿಹಿ ಪದಾರ್ಥ. ಈ ಥರ ಇದಕ್ಕೆ ಏನಂತ ಹೆಚ್ಚಿಗೆ ವಸ್ತು ಸೇರಿಸ್ಬೇಕಾಗಿಲ್ಲ. ಶೇಂಗಾ ಈ ಥರ ಇರೋಂಥ ಶೇಂಗಾನೇ ಗಟ್ಟಿ ಶೇಂಗಾನ ಬಿಡಿಸ್ಕೊಬೋದು, ಇಲ್ಲ ಅಂಗಡಿಯಿಂದ ತಂದು ಶೇಂಗಾನೂ ಆಗುತ್ತೆ. ಹಾಗೆ ಸ್ವಲ್ಪ ಹುರ್ಗಡ್ಲೆ ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಎಲ್ಲ ಅದು ಸಿಪ್ಪೆ ತೆಕ್ಕೊಳ್ಬೋದು, ಇಲ್ಲ ಹಾಗೇ ಇರ್ಬೋದು. ಅದನ್ನು ನುಣ್ಣಗೆ ಬೀಸ್ಕೊಂಡು ಅಥವಾ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಳ್ಳು, ಒಂಚೂರು ಒಣಕೊಬ್ಬರಿ, ಒಂಚೂರು ಏಲಕ್ಕಿ ಪುಡಿ ಇದೆಲ್ಲ ಸೇರಿಸ್ಕೊಂಡು ಬೆಲ್ಲದ ಪಾಕ ಮಾಡಿಕೊಂಡು, ಒಂದು ದಪ್ಪ ಅಲ್ಲ, ಒಂದು ಎಳೆ ಪಾಕ ಮಾಡಿಕೊಂಡು ಇದೇನೆಲ್ಲ ನಾವು ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದ್ರ ಜೊತೆ ಆ ಪಾಕನ ಸೇರಿಸ್ಕೊಂಡು ಸೇರಿಸ್ಕೊಂಡು ಈ ಥರ ಉಂಡೆ ಕಟ್ಟಂಥದ್ದು. ತುಂಬ ರುಚಿಯಾಗಿರುತ್ತೆ. ತಿಂಗ್ಳುಗಟ್ಟಲೆ ಇಟ್ಟರೂ ಏನಾಗಲ್ಲ ಇದು. ಇದು ಪಾಕ ಏರ್ ಪಾಕ ಆಯಿತು ಅಂದರೆ ಭಾರಿ ಗಟ್ಟಿ, ಇದು ಕಲ್ಲು ತೊಗೊಂಡು ಕುಟ್ಟಬೇಕು, ಅದು ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಎಳೆ ಪಾಕ, ಒಂಚೂರು ಇಳಿ ಪಾಕ ಮಾಡಿಕೊಂಡು ಮಾಡೋದ್ರಿಂದ ನಾವು ಹೀಗೆ ಒಡ್ಕೊಬೋದು ಇದನ್ನು. ಇದ್ರ ಜೊತೆ ಸ್ವಲ್ಪ ಹಸಿಕಾಯಿ ಎಲ್ಲ ಇಟ್ಕೊಂಡು ತಿನ್ನೋದ್ರಿಂದ ಸಂಜೆ ಹೊತ್ತು ಮನೆ ಮಂದಿ ಎಲ್ಲ, ಮಕ್ಕಳು, ಹಿರಿಯರು, ದೊಡ್ಡವರು, ಸಣ್ಣವರು ಅಂತ ಇಲ್ಲ, ಯಾರಿಗೂ ಇದು ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಿಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಕಟ್ಕೊಬೋದು. ಇದು ಶೇಂಗಾ ಉಂಡೆ ಒಂದು ರೆಸಿಪಿ ನಾನು ಓರಲ್ಲಾಗಿ ಹೇಳಿರೋದು ನೋಡಿದ್ರಲ್ಲ. ಇದಕ್ಕೆ ಬೇಕಾಗಿರುವಂಥ ಒಂದು 2-3 ವಸ್ತುಗಳಿಂದನೇ ನಾವು ಮಾಡ್ಕೋಬೋದು. ಈ ಒಂದು ಶೇಂಗಾ ಉಂಡೆಯ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.